ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಹೇರ್ ಕೇರ್ ಟಿಪ್ಸ್ ಶೇರ್ ಮಾಡ್ತಾಯಿದ್ದೀನಿ. ಅದೇನಪ್ಪ ಅಂತಂದರೆ ಈರುಳ್ಳಿ ಹೇರ್ ಆಯಿಲ್. ಈರುಳ್ಳಿ ಆಯಿಲ್ ಮಾಡೋದಕ್ಕೆ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಈರುಳ್ಳಿ ತೊಗೊಂಡಿದ್ದೀನಿ. ಮೇಲಿನ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಾಗೆ ಎರಡು ಗೆಡ್ಡೆ ಬೆಳ್ಳುಳ್ಳಿ ಕ್ರಷ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದಿಲ್ಲ. ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ನಾನು ಕ್ರಷ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಹಿಡಿ ಆಗುವಷ್ಟು ಕರಿಬೇವು ಕೂಡ ತೊಗೊಂಡಿದ್ದೀನಿ. ಆದಷ್ಟು ಫ್ರೆಶ್ ಆಗಿರುವಂಥ ಕರಿಬೇವು ತಗೊಳ್ಳಿ. ಇವಾಗ ನಾವು ಈರುಳ್ಳಿ ಗ್ರೇಟ್ ಮಾಡ್ಕೋಬೇಕು. ನೀವು ಬೇಕಿದ್ದರೆ ಮಿಕ್ಸಿಗೆ ಕೂಡ ಹಾಕಿ ಈ ರೀತಿಯಾಗಿ ಪೇಸ್ಟ್ ರೆಡಿ ಮಾಡ್ಕೋಬಹುದು. ನೆಕ್ಸ್ಟು ನಾನಿಲ್ಲಿ ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆಗೆ ಗ್ರೇಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಪೇಸ್ಟ್ ಹಾಗೆ ಬೆಳ್ಳುಳ್ಳಿ ಕರಿಬೇವು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನೂರ ಐವತ್ತು ಗ್ರಾಮ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಕೂಡ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಪ್ಯಾರಾಶೂಟ್ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಆದಷ್ಟು ನಾವು ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆ ತೊಗೋಬೇಕು. ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಲ್ಲು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ತಾ ಮಾಡ್ತಾ ಆಯಲ್ ರೆಡಿ ಮಾಡ್ಕೋಬೇಕು. ಆಯಲ್ ರೆಡಿ ಆಗೋದಕ್ಕೆ ಹದಿನೈದು ನಿಮಿಷ ಆಯಿತು. ಆದಷ್ಟು ನಾವು ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಟು ಆಯಲ್ಲು ರೆಡಿ ಮಾಡೋದ್ರಿಂದ ನಮಗೆ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಹೈ ಫ್ಲೇಮ್ನಲ್ಲಿಟ್ಟು ಆಯಲ್ಲು ರೆಡಿ ಮಾಡ್ಕೊಳ್ಳೋದ್ರಿಂದ ನಮಗೆ ಅಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗೋದಿಲ್ಲ. ಇಲ್ಲಿ ನಮಗೆ ಆಯಲ್ಲು ರೆಡಿ ಆಯಿತು. ಗ್ಯಾಸ್ ಆಫ್ ಮಾಡಿ ಆಯಲ್ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಇಲ್ಲಿ ನಾನು ತೆಳುವಾದ ಬಟ್ಟೆ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ವೈಟ್ ಬಟ್ಟೆ ಇದ್ದರೆ ತೊಗೊಳ್ಳಿ. ಬಟ್ಟೆಯಿಂದ ಸೋಸಿದರೆ ಆಯಲ್ಲು ನೀಟಾಗಿ ಸಿಗುತ್ತೆ. ಹಾಗಾಗಿ ಬಟ್ಟೆಯಿಂದ ನಾವು ಈ ರೀತಿಯಾಗಿ ಹಿಂಡಿ ಆಯಲ್ ತೆಗೆದು ರೆಡಿ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ ಎಷ್ಟು ನಮಗೆ ಆಯಲ್ಲು ನೀಟಾಗಿ ಬರ್ತಾ ಇದೆ ಅಂತ. ಅಷ್ಟೇ ಕಲರ್ಫುಲ್ ಕೂಡ ಇದೆ, ಅಷ್ಟೇ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಇವಾಗ ನಮಗೆ ಆಯಲ್ಲು ರೆಡಿ ಆಯಿತು. ಅಪ್ಲೈ ಮಾಡ್ಕೊಳ್ಳೋಣ. ಆಯಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತ ಮೊದಲಿಗೆ ನಾವು ನೀಟಾಗಿ ತಲೆ ಬಾಚ್ಕೊಂಡಿರಬೇಕು. ಇಲ್ಲಿ ನೋಡಿ, ನಾನು ಬೆಳಗ್ಗೆ ಎದ್ದ ತಕ್ಷಣ ನೀಟಾಗಿ ತಲೆ ಬಾಚಿ ಮೇಲೆ ಕಟ್ಟಿರ್ತೀನಿ. ಇವಾಗ ನಾನು ಆಯಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಈ ಆಯಲ್ ಅಪ್ಲೈ ಮಾಡೋದ್ರಿಂದ ತಲೆ ಹೊಟ್ಟು ಆಗೋದಿಲ್ಲ, ಕೂದಲು ಉದುರೋದಿಲ್ಲ. ಮೇನ್ ಪಾಯಿಂಟ್ ಏನಪ್ಪ ಅಂದರೆ ಚಳಿಗಾಲದಲ್ಲಿ ತುಂಬಾ ತಲೆ ಹೊಟ್ಟು ಆಗುತ್ತೆ, ಹಾಗೆ ಕೂದಲು ಕೂಡ ಉದುರ್ತವೆ.
ಹಾಗೆ ಕೂದಲು ಡ್ರೈ ಆಗ್ತವೆ, ಸೀಳು ಕೂದಲು ಕೂಡ ಆಗ್ತವೆ ನೋಡಿ ಫ್ರೆಂಡ್ಸ್. ಕೂದಲು ಸ್ಮೂತಾಗಿ ಇರೋದಿಲ್ಲ, ಶೈನಿಂಗ್ ಇರೋದಿಲ್ಲ, ಸಿಲ್ಕಿಯಾಗಿ ಕಾಣೋದಿಲ್ಲ ನೋಡಿ. ಹಾಗಾಗಿ ನಾವು ಈ ರೀತಿ ಪವರ್ಫುಲ್ಲಾಗಿರುವಂಥ ಹರ್ಬಲ್ ಆಯಿಲನ್ನು ನಾವು ಮನೆಯಲ್ಲೇ ಮಾಡಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮಗೆ ಕೂದಲು ಉದುರೋದಿಲ್ಲ, ಹಾಗೆ ತಲೆ ಹೊಟ್ಟು ಕೂಡ ಆಗೋದಿಲ್ಲ. ಚಳಿಗಾಲದಲ್ಲಿ ತುಂಬಾ ತಲೆ ತುರಿಕೆ ಬರುತ್ತೆ. ತಲೆ ತುರಿಕೆ ಯಾಕೆ ಬರುತ್ತೆ ಅಂದರೆ ತಲೆ ಹೊಟ್ಟು ಆಗೋದ್ರಿಂದ ನಮಗೆ ತುಂಬಾ ಇಚ್ಚಿಂಗ್ ಆಗುತ್ತೆ. ಅದು ಈ ಆಯಿಲನ್ನು ಅಪ್ಲೈ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ ನೋಡಿ ಫ್ರೆಂಡ್ಸ್. ಈ ಆಯಿಲ್ ಅಪ್ಲೈ ಮಾಡೋದ್ರಿಂದ ಕೂದಲು ನೀಳವಾಗಿ, ಉದ್ದವಾಗಿ, ದಟ್ಟವಾಗಿ ಬೆಳೀತವೆ. ಒಂದೇ ದಿನಕ್ಕೆ ಒಂದೇ ರಾತ್ರಿಗೆ ಕೂದಲು ಬೆಳೆಯೋದಿಲ್ಲ ಫ್ರೆಂಡ್ಸ್, ಅದೆಲ್ಲ ಸುಳ್ಳು, ಅದನ್ನು ನಂಬಬೇಡಿ. ಈ ಆಯಿಲನ್ನು ನೀವು ಕಂಟಿನ್ಯೂ ಮೂರು ತಿಂಗಳು ಅಪ್ಲೈ ಮಾಡ್ಕೊಳ್ಳಿ, ಆಮೇಲೆ ನೋಡಿ ನಿಮಗೆ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ. ನಾನು ಯಾವುದೇ ರೀತಿ ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ಯೂಸ್ ಮಾಡೋದಿಲ್ಲ ನೋಡಿ ಫ್ರೆಂಡ್ಸ್. ಆಯಲ್ ಆಗಲಿ ಹಾಗೆ ಹೇರ್ ಪ್ಯಾಕ್ ಆಗಲಿ ನಾನು ಮನೆಯಲ್ಲೇ ರೆಡಿ ಮಾಡಿ ಅಪ್ಲೈ ಮಾಡ್ಕೊಳ್ತೀನಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ಆದಷ್ಟು ನಾವು ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ಅವಾಯ್ಡ್ ಮಾಡಬೇಕು ಅಂತ. ಕೆಮಿಕಲ್ಸ್ ಮಿಕ್ಸ್ ಇರುವಂಥ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದ ಅದು ನಮಗೆ ಸೈಡ್ ಎಫೆಕ್ಟ್ ಆಗುತ್ತೆ, ತಾತ್ಕಾಲಿಕವಾಗಿ ವರ್ಕ್ ಆಗುತ್ತೆ, ಹಾಗೆ ಬೇಗನೆ ಸೈಡ್ ಎಫೆಕ್ಟ್ ಆಗುತ್ತೆ ಫ್ರೆಂಡ್ಸ್. ಆದಷ್ಟು ನೀವು ಅವಾಯ್ಡ್ ಮಾಡಿ. ಒಳ್ಳೆ ಒಳ್ಳೆ hair oil, hair pack, skin care ನಾನು ಮನೆಯಲ್ಲೇ ಮಾಡ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಹರ್ಬಲ್ ಪ್ರಾಡಕ್ಟ್ ನಮಗೆ ಕ್ರಮೇಣವಾಗಿ ಕೆಲಸ ಮಾಡುತ್ತೆ, hundred and two hundred percent work ಆಗುತ್ತೆ. ಕೆಲವೊಬ್ಬರೆಲ್ಲ ಹೇಳ್ತಾ ಇರ್ತಾರಲ್ಲ, ನೀವು ಒಂದೇ ದಿನ ಅಪ್ಲೈ ಮಾಡಿ ಬೆಳಗಾಗುವಷ್ಟರಲ್ಲಿ ಕೂದಲು ನಾಲ್ಕು ಮೊಳ ಐದು ಮೊಳ ಬೆಳೆಯುತ್ತೆ ಅಂತ, ಅದೆಲ್ಲ ಸುಳ್ಳು. ಆ ರೀತಿ ಆಗೋ ಹಾಗೆ ಇದ್ದಿದ್ದರೆ ಯಾವ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ಗಿನ್ನಿಸ್ ದಾಖಲೆ ಆಗ್ತಾ ಇತ್ತು ನೋಡಿ ಫ್ರೆಂಡ್ಸ್. ಅದನ್ನೆಲ್ಲ ನಂಬಬೇಡಿ. ಆಯಲನ್ನು ನಾವು ಮೇಲೆ ಮೇಲೆ ಅಪ್ಲೈ ಮಾಡಬಾರ್ದು. ನೀಟಾಗಿ ಆಯಿಲ್ ಅಪ್ಲೈ ಮಾಡಿಕೊಂಡು ಐದರಿಂದ ಆರು ನಿಮಿಷ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಆ ನಂತರ ಮೂರರಿಂದ ನಾಲ್ಕು ತಾಸು ಬಿಡಿ ಯಾವುದಾದ್ರೂ ಒಳ್ಳೆ ಹರ್ಬಲ್ ಶಾಂಪು ಹಾಕಿ ಉಗುರು ಬೆಚ್ಚಗಿನ ನೀರಿನಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಕೂದಲನ್ನು ಪ್ಯಾನಿನ ಗಾಳಿಗಾಗಲಿ ಹೇರ್ ಡ್ರೈಯರಿಂದ ಆಗಲಿ ತುಂಬ ಬಿಸಿಲಿಗಾಗಲಿ ಕೂದಲನ್ನು ಒಣಗಿಸ್ಕೋಬಾರ್ದು. ಆದಷ್ಟು ನಾವು ನ್ಯಾಚುರಲಾಗಿ ಕೂದಲನ್ನು ಒಣಗಿಸ್ಕೋಬೇಕು, ಅಂದರೆ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್.
ಈ ಆಯಿಲನ್ನು ನೀವು ಅಪ್ಲೈ ಮಾಡಿ ಎರಡು ವಾರ ಕಂಟಿನ್ಯೂ ಅಪ್ಲೈ ಮಾಡಿ, ಆ ನಂತರ ನನಗೆ ಕಮೆಂಟ್ ಹಾಕಿ. ಒಂದೇ ದಿನದಲ್ಲಿ ನಿಮಗೆ ರಿಸಲ್ಟು ಬರೋದಿಲ್ಲ. ಇವತ್ತಿನ ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.